ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2010 ಮಾಡಲ ಒಂದು tavera ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಡಿಯೋದಲ್ಲೇ, ಓಕೆನಾ? ಮತ್ತು ಈ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ ಇದು, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ತುಂಬ ಜನ ಹುಡುಕ್ತಾ ಇರ್ತಾರೆ ವೀಕ್ಷಕರೇ tavera, ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ನಮಸ್ತೆ, ಹೇಳಿ ಸರ್.
ಸರ್, ಒಂದು ಟವರ್ ಕಳಿಸಿದ್ರಿ ವಾಟ್ಸಪ್ಪಲ್ಲಿ.
ಹಾಂ ಸರ್, ಅದೇ ಯೂಟ್ಯೂಬಲ್ಲಿ ನೋಡಿದ್ರಲ್ಲ,
ಹಾಂ ಹಾಂ
ಹಾಗಾಗಿ ಕಳಿಸ್ತೀವಿ ಸರ್. ಏನು ಮಾಡ್ಕೊಂಡು ಸರ್, ಇದು ಬಂದು ಮೈಸೂರು ಸರ್.
ಹೇಗಿದೆಯಾ ಸರ್ ಅದು?
ಮೈಸೂರು ಪಕ್ಕ ನಂಜನಗೂಡು ಅಂತ ಬರುತ್ತೆ.
ಸರ್, ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ಮೈಸೂರು ಪಕ್ಕ ನಂಜನಗೂಡು ಅಂತ ಬರುತ್ತೆ ಸರ್.
ಅಲ್ಲೇ ಇರೋದು ಗಾಡಿ?
ಹ್ಞೂ, ನಂಜನಗೂಡಲ್ಲಿ ಗಾಡಿ ಇದೆ.
ಓಕೆ, ಮಾಡಲಿ ಎಷ್ಟು ಸರ್ ಅದು?
ಅದು ಅಲ್ಲೇ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ನಲ್ಲ ಸರ್, 10.
ಇಲ್ಲ, ಪರವಾಗಿಲ್ಲ, ಹೇಳಿ.
ಅದೇ 2010.
2010?
ಹಾಂ, ಮೂರನೇ ಓನರು.
ನೀವೇ ಮೂರನೇ ಓನರಾ?
ಹಾಂ, ನಾವು ಮೂರನೇ ಓನರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಗಾಡಿ ಅದು ಮೀಟ್ರ್ ನೋಡಿಲ್ಲ ಸರ್. ಅದು ಇನ್ನೂ ಒಂದು ಎರಡು ಒಂದೂವರೆ ನಾವು ಓಡಿರ್ಬೇಕು ಸರ್, ನೋಡಿದ್ದು.
ಓಕೆ, 1.5 ಲಕ್ಷ ಸಮಥಿಂಗ್ ಓಡಿರ್ಬೋದು.
ಹಾಂ ಹಾಂ ಸರ್.
ಓಕೆ, ವೈಟ್ ಬೋರ್ಡ್ ಗಾಡಿ ಅಲ್ಲ ಸರ್ ಅದು?
ಹಾಂ, ವೈಟ್ ಬೋರ್ಡ್ ಗಾಡಿ ಸರ್. ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀನಿ ಸರ್.
ಫ್ರೆಶ್ ಕಟ್ಟಿದ್ರಾ?
ಹಾಂ, ಫ್ರೆಶ್ ಕಟ್ಟಿದ್ದೀನಿ insurance.
Okay, FC sir?
FC ಇನ್ನೊಂದು ವರ್ಷ ಇದೆ ಸರ್, 25 ತನಕ ಇದೆ ಸರ್.
25?
ಹಾಂ, 25, 26, 26 ಅನ್ಸುತ್ತೆ ಮೋಸ್ಟ್ಲಿ. ನೋಡಿಲ್ಲ, ಡೇಟ್ ನೋಡಿಲ್ಲ. ಡಾಕ್ಯುಮೆಂಟ್ಸ್ ಕಳಿಸಿದ್ದೆ, ಬಟ್ ನಾನು ಅಬ್ಸರ್ವ್ ಮಾಡಿಲ್ಲ.
ಓಕೆ ಓಕೆ ಸರ್, ಈಗ ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಗಾಡಿ ಇದೆ ಸರ್, ಒಂದು 50% ಇದೆ ಟೈರು. MRF ನಾಲ್ಕು ಟೈರು MRF.
50%.
ಒಂದು 50% ಇದೆ. ಗಾಡಿ ಎಲ್ಲ ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಎಲ್ಲ ವರ್ಕಿಂಗ್ ಇದೆ ಸರ್. ಪವರ್ ವಿಂಡೋ ಏನಾದರೂ ಬರುತ್ತೆ ಸರ್ ಇದರಲ್ಲಿ, AC?
ಇಲ್ಲ ಸರ್, ಇದು ಬೇಸಿಕ್ಕು, ಇದು ಬಂದು ಬೇಸಿಕ್ಕು.
ಹಾಂ ಹಾಂ ಹಾಂ
ಇದು ನಾವು ಪವರ್ ಸ್ಟೇರಿಂಗ್ ಕೂರಿಸ್ಕೊಂಡಿದ್ದೀವಿ. ಅದು ಬರೋದು AC power steering ಎರಡೂ ಬರಲ್ಲ, ಬಟ್ ನಾವು ಪವರ್ ಸ್ಟೇರಿಂಗ್ ಹಾಕ್ಸ್ಕೊಂಡಿದ್ದೀವಿ, AC ಇಲ್ಲ.
ಹಾಂ. ಓಕೆ, ಅಂದರೆ ಬೇಸಿಕ್ ವೇರಿಯಂಟ್ ಅಲ್ವಾ ಇದು?
ಹ್ಞೂ, basic variant sir, full basic.
Okay okay, condition okay ಇದೆಯಲ್ಲ ಸರ್?
ಹ್ಞೂ, ಗಾಡಿ ಎಲ್ಲ ಓಕೆ ಸರ್, ಬಂದು ಬೇಕಾದ್ರೆ ನೋಡಲಿ, ಚೆಕ್ ಮಾಡಿಕೊಳ್ಳಿ.
ಹ್ಞೂ ಹ್ಞೂ ಇದು ಬಾಡಿ ಲೈನ್ ಏನಾದ್ರು ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ಸಣ್ಣ ಪುಟ್ಟ ಇದೆಯಾ, ಅದು ಅಷ್ಟು ಏನಿಲ್ಲ, ಅದು ಸ್ವಲ್ಪ ಸ್ವಲ್ಪ ಇರ್ಬೋದು, ಇದ್ದರೆ ಯಾವುದೂ ಇಲ್ಲ ಅನಿಸುತ್ತೆ.
ಹ್ಞೂ ಓಕೆ ಸರ್, ಗಾಡಿ
ಮೋಸ್ಟ್ಲಿ ಅಲ್ಲಿ ಗಾಡಿ ಫೋಟೋಲಿ ಹೆಂಗಿದೆ ಹಾಗೆ ಇದೆ ಸರ್.
ಹಾಂ, ಗಾಡಿ ಆಕ್ಸಿಡೆಂಟು ರಿಪೇಂಟ್ ಆ ಥರ ಏನು ಆಗಿಲ್ಲಲ್ಲ ಸರ್?
ಹೇ ಇಲ್ಲ ಇಲ್ಲ, ಏನೋ ಒಂಚೂರು ಟಚಪ್ ಆಗಿರ್ಬೋದು ಅಷ್ಟೇ, ಬಟ್ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗಿಲ್ಲ.
ಹಾಂ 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 ಓಕೆ ಸರ್. ಸರ್, ಗಾಡಿ ಇರೋದು ಮೈಸೂರು ಹತ್ರ ನಂಜನಗೂಡಾ?
ಹಾಂ, ಮೈಸೂರು ಪಕ್ಕ ನಂಜನಗೂಡು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದು 3.25.
3.15.
ಹ್ಞೂ.
ಏನು ಕಡಿಮೆ ಆಗುತ್ತಾ?
ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀನಿ.
ಇನ್ನೂ ಹೆಚ್ಚು ಕಡಿಮೆ ಮಾಡಿಬಿಡ್ತೀರಾ?
ಹಾಂ, ಮಾಡ್ಕೊಡಿ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ.